ಪೊಲೀಸ್ ಮಹಾರಾಜಕ್ಕೂ ಜೈ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ವಾಕ್ಯವನ್ನು ಅರಿಕೆ ಮಾಡಿಕೊಳ್ಳೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah, praise Lord. ಈ ಸಮಯದಲ್ಲಿ ನಾವು ನೇರವಾಗಿ ದೇವರ ವಾಕ್ಯದ ಕಡೆ ಹೋಗೋಣ. ಹೋದ ವಾರ ನಮ್ಮ ಅಂಬಣ್ಣವ್ರ ಮನೆಯಲ್ಲಿತ್ತು ಪ್ರಾರ್ಥನೆ ಕೂಟ. ಹಲ್ಲೆಲೂಯಾ. ಆವತ್ತೊಂದು ದಿವಸ ದೇವರು ನಮ್ಮ ಸಂಗಡ ಒಂದು ವಿಷಯವನ್ನು ಮಾತಾಡಿದ್ರು. ಯಾವ ವಿಷಯ ಯಾರಾದರೂ ದಯವಿಟ್ಟು ನೆನಪು ಮಾಡ್ತೀರಾ? ಯಾವುದ್ರ ಕುರಿತಾಗಿ ದೇವರು ನಮ್ಮ ಸಂಗಡ ಮಾತಾಡಿದರು? ಹೇಳ್ರಮ್ಮ, ಮಾತಾಡ್ರಿ. ಹಾಡಾಡುವಾಗ ಮಾತಾಡ್ತೀರಿ, ಇವಾಗ ಮಾತಾಡ್ರಿ ಎಲ್ಲರೂ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಮರೆತು ಬಿಡ್ರಿ. ಹಲ್ಲೆಲೂಯಾ. ದೇವ್ರ ವಾಕ್ಯವನ್ನು ನಾವು ಮರಿಬಾರ್ದು. ಅನೇಕರು ನಾವೇನು ಮಾಡ್ತೀವಿ ಅಂದರೆ, ಮುಖ್ಯವಾಗಿ ಜ್ಞಾಪಕವಾಗಿ ಇಟ್ಟುಕೊಳ್ಳಬೇಕಾಗಿರುವಂಥ ಸಂಗತಿಗಳನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳದೆ ಬೇಡವಾದಂಥ ಸಂಗತಿಗಳನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವ ಕಾರಣಕ್ಕಾಗಿ ಏನಾಗ್ತೀವಿ ರೀ, ನಾವು ಬಲಹೀನರಾಗಿ ಬಿಡ್ತೀವಿ. Hallelujah, praise Lord. ಮುಖ್ಯವಾಗಿ ದೇವರ ವಾಕ್ಯವನ್ನು ನಾವು ಮರೆಯಲಾರದೆ ಸರಿಯಾದ ರೀತಿಯಲ್ಲಿ ನಾವು ಜ್ಞಾಪಕ ಇಟ್ಟುಕೊಳ್ಳುವುದೇ ಆದರೆ ಖಂಡಿತವಾಗಿ ಆ ವಾಕ್ಯ ಏನು ಮಾಡುತ್ತೆ, ನಮಗೆ ಫಲ ಕೊಡುವಂಥದ್ದಾಗಿದೆ. ಆ ವಾಕ್ಯ ನಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು, ಮೇಲನ್ನು, ಆಶೀರ್ವಾದವನ್ನು ತರುವಂಥದ್ದಾಗಿದೆ. ನಾವು ಹೋದ ವಾರ ಧ್ಯಾನ ಮಾಡಿದ್ದೇವೆ, ನೀನು ಹತ್ತಿರವಿರುವುದರಿಂದ ಯಾವ ಕೇಡಿಗೂ ನಾನು ಭಯಪಡುವುದೇ ಇಲ್ಲ ಎಂಬುದಾಗಿ. ದೇವರು ನಮ್ಮ ಹತ್ತಿರ ಇರುವ ಹಾಗೆ ನಾವು ಭಕ್ತಿಯ ಜೀವಿತವನ್ನು ಕಟ್ಟಿಕೊಳ್ಳಬೇಕು ಹೊರತಾಗಿ ಬಲಹೀನರಾದಂಥ ರೀತಿಯಲ್ಲಿ ನಾವು ಇರಬಾರ್ದು. ನಮ್ಮ ಜೀವಿತ ದೇವರು ನೋಡುವ ಹಾಗೆ, ದೇವರು ನಮ್ಮ ಭಕ್ತಿಯನ್ನು ಮೆಚ್ಚುವ ಹಾಗೆ ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ, ನಮ್ಮ ನಡತೆಯಲ್ಲಿ, ನಮ್ಮ ನೋಟದಲ್ಲಿ, ನಮ್ಮ ನಡೆಯಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ಕ್ರಿಯೆಗಳಲ್ಲಿ ವ್ಯಕ್ತವಾಗಬೇಕು ಹೊರತಾಗಿ ನಾವು ಬಲಹೀನರಾಗಿ ಹೋದರೆ ದೇವರು ನಮ್ಮ ಸಮೀಪದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ದೇವರು ನಮ್ಮನ್ನು ಮೆಚ್ಚಬೇಕಾದ್ರೆ ಏನು ಮಾಡ್ಬೇಕ್ರಿ? ನಾವು ವಿಧೇಯತೆಯುಳ್ಳವರಾಗಿ ನಂಬಿಗಸ್ತರಾಗಿ ಜೀವಿಸೋದ್ರಿಂದ ಮಾತ್ರ ಅದೇನಾಗುತ್ತೆ, ಸಾಧ್ಯವಾಗುತ್ತೆ ಪ್ರಿಯರೇ. Hallelujah, praise Lord. ಈ ಸಮಯದಲ್ಲಿ ನಾವು ಇವತ್ತೊಂದು ದಿವಸ ವ್ಯತ್ಯಾಸಕರವಾದ ಸಂದೇಶದ ಕಡೆಗೆ ಹೋಗೋಣ. ಲೂಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ, ಅದರಲ್ಲಿರ್ತಕ್ಕಂಥ 25ನೇ ವಚನವನ್ನು ಈ ಸಮಯದಲ್ಲಿ ನಾವು ನೋಡೋಣ. ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ಕ್ರಿಸ್ತಿಯ ಜೀವಿತದಲ್ಲಿ ಜಯದ ಜೀವಿತವನ್ನು ನಾವು ಜೀವಿಸಬೇಕಾದ್ರೆ ಖಂಡಿತವಾಗಿ ನಾವು ನಂಬಿಕೆ ಉಳ್ಳವರಾಗಿ ಇರಬೇಕಂತೇಳಿ ದೇವರ ವಾಕ್ಯ ಏನು ಮಾಡ್ತಾ ಇದೆ, ನಮಗೆ ಲೇಖನಿ ಪಡಿಸ್ತಾ ಇದೆ. ಹಲ್ಲೆಲೂಯಾ. ಅನೇಕರು ದೇವರನ್ನ ನಂಬಲಾರದಂಥ ಸ್ಥಿತಿಗೆ ಇರ್ತಾರೆ, ದೇವರ ವಾಕ್ಯದ ಮೇಲೆ ನಂಬಿಕೆ ಇಡಲಾರದಂಥ ಸ್ಥಿತಿಯಲ್ಲಿರ್ತಾರೆ. ವಿಶ್ವಾಸದಲ್ಲಿ ಬಲಹೀನರಾಗಿ ಇರುವಂಥ ಸ್ಥಿತಿಗೆ ಹೋದರೆ ನಾವು ದೇವರಲ್ಲಿ ಫಲ ಕೊಡೋದಕ್ಕೆ ಸಾಧ್ಯ ಇಲ್ಲ, ಜಯದ ಜೀವಿತವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯೇಸು ಸ್ವಾಮಿ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ ತನ್ನ ಶಿಷ್ಯರಿಗೆ. ಆತನು ಈ ಲೋಕಕ್ಕೆ ಹೊರಟು ಬಂದ ಸಮಯದಲ್ಲಿ ಅನೇಕ ಪ್ರಶ್ನೆಗಳನ್ನು ಆತನು ಕೇಳಿದಾನೆ. ಕೆಲವೊಂದು ಪ್ರಶ್ನೆಗಳಿಗೆ ಅವರು ಉತ್ತರಿಸಲಾರದೆ ಹೋದಂಥ ಒಂದು ಸ್ಥಿತಿಗತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಕೆಲವೊಂದು ಸಂದರ್ಭದಲ್ಲಿ ಶಿಷ್ಯರನ್ನು ಪ್ರಶ್ನಿಸಿದ್ದಾನೆ, ಕೆಲವೊಂದು ಸಂದರ್ಭದಲ್ಲಿ ಫರಿಸಾಯರನ್ನು ಪ್ರಶ್ನಿಸಿದ್ದಾನೆ, ಸದ್ದುಕಾಯರನ್ನು ಪ್ರಶ್ನಿಸಿದ್ದಾನೆ, ಕೆಲವೊಂದು ಸಂದರ್ಭದಲ್ಲಿ ಆತನು ಅರಸರುಗಳನ್ನು ಪ್ರಶ್ನಿಸಿದ್ದಾನೆ, ಅಧಿಕಾರಿಗಳನ್ನು ಪ್ರಶ್ನಿಸಿದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ನಮ್ಮ ಜೀವಿತದಲ್ಲಿ ಅನೇಕ ನೋವುಗಳು, ಸವಾಲುಗಳು, ಸಮಸ್ಯೆಗಳು ಬರುವಂಥ ಸಮಯದಲ್ಲಿ ನಮ್ಮ ನಂಬಿಕೆ ಏನಾಗಿರಬೇಕು? ಸ್ಥಿರವಾಗಿರಬೇಕು. ನಮ್ಮ ವಿಶ್ವಾಸ ಏನಾಗಿರಬೇಕು? ಸ್ಥಿರವಾಗಿರಬೇಕು. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಯೇಸು ಸ್ವಾಮಿ ಕೇಳ್ತಾ ಇದ್ದಾರೆ ಇವತ್ತಿನ ದಿವಸ ನನ್ನ ನಿನ್ನ ಕುರಿತಾಗಿ ಪ್ರಶ್ನಿಸ್ತಾ ಇದ್ದಾರೆ. ಏನಂತ ಹೇಳಂತಂದ್ರೆ, ನಿಮ್ಮ ನಂಬಿಕೆ ಎಲ್ಲಿ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನಮ್ಮ ನಂಬಿಕೆ ಇವತ್ತಿನ ದಿವಸ ಎಲ್ಲಿದೆ? ನಾವು ವಿಶ್ವಾಸವನ್ನು ಎಲ್ಲಿಟ್ಟಿದ್ದೇವೆ? ಅಪನಂಬಿಗಸ್ತರಾಗಿ ಜೀವಿಸುವುದರ ಮೂಲಕವಾಗಿ, ದೇವರಿಗೆ ವಿರೋಧವಾದ ಕಾರ್ಯಗಳನ್ನು ಮಾಡುವುದರ ಮೂಲಕವಾಗಿ, ದೇವರಲ್ಲಿ ಭಯಭಕ್ತಿಯ ಜೀವಿತವನ್ನು ಕಟ್ಟಿಕೊಳ್ಳಲಾರದೆ ವಿಶ್ವಾಸದಲ್ಲಿ ಬಲಹೀನರಾಗಿ ನಡೆಯುವಂಥ ಸ್ಥಿತಿಗತಿಗಳ ಕಡೆಗೆ ನಾವು ಹೋಗೋದೇ ಆದರೆ, ನಾವು ಖಂಡಿತವಾಗಿ ಆ ಸವಾಲುಗಳು, ಸಮಸ್ಯೆಗಳು ಬಂದಾಗ ಆ ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುವಂಥ ನಂಬಿಕೆ ನಮ್ಮಲ್ಲಿ ಇವತ್ತಿನ ದಿವಸ ಅನೇಕರಲ್ಲಿ ಕಾಣಿಸ್ತಾ ಇಲ್ಲ. ಕಾರಣ ಏನಂತಂದರೆ, ವಿಶ್ವಾಸದಲ್ಲಿ ನಾವು ಏನಾಗಿದ್ದೇವೆ? ಬಲಹೀನರಾಗಿದ್ದೇವೆ. ನಮ್ಮ ಹತ್ತಿರ ಇರುವಂಥ ದೇವರು ಕೇಡನ್ನ, ಗಂಡಾಂತರವನ್ನ, ವೇದನೆಯನ್ನು ತೊಲಗಿಸುವಂಥ ಸೃಷ್ಟಿಕರ್ತನಾದಂಥ ದೇವರು ಆತನೊಬ್ಬಾತನ ಎಂಬುದಾಗಿ ನಾವು ನಂಬಲಾರದೆ ಹೋಗ್ತಾ ಇದ್ದೇವೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಇವತ್ತಿನ ದಿವಸ ಏನಂತ ಹೇಳಂದ್ರೆ, ನಿಮ್ಮ ನಂಬಿಕೆ ಎಲ್ಲಿ, ನಿಮ್ಮ ವಿಶ್ವಾಸ ಎಲ್ಲಿ, ನೀವು ಮೊದಲು ಇಟ್ಟಿರ್ತಕ್ಕಂಥ ಆ ಒಂದು ನಂಬಿಕೆ ಇವಾಗ ಏನಾಯ್ತು ಎನ್ನುವಂಥದ್ರ ಮೂಲಕವಾಗಿ ದೇವರು ನಮ್ಮ ಬಳಿಯಲ್ಲಿ ಕೇಳ್ತಾ ಇದ್ದಾರೆ ಪ್ರಿಯರೇ. ಈಗ ಒಂದು ಸಾರಿ ಏನಾಗುತ್ತೆ ಅಂತಂದ್ರೆ, ಯೇಸು ಸ್ವಾಮಿ ತನ್ನ ಶಿಷ್ಯರ ಸಂಗಡ ಆಚೆ ದಡಕ್ಕೆ ಹೋಗೋಣ ನಡೀರಿ ಎಂಬುದಾಗಿ ದೋಣಿಯನ್ನು ಹತ್ತಿ ಹೊರಟಂಥ ಸಮಯದಲ್ಲಿ ಆ ದೋಣಿಯನ್ನು ಅವರು ಏನು ಮಾಡ್ತಾ ಇದ್ದಾರೆ, ಹುಟ್ಟಾಕಿ ಅದನ್ನು ನಡೆಸುವಂಥ ಸಮಯದಲ್ಲಿ ದೋಣಿ ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಆತನ ಸಂಗಡ ಆ ದೋಣಿ ಮಾತ್ರವಲ್ಲದೆ ಇನ್ನೂ ಅನೇಕ ದೋಣಿಗಳಿದ್ದು ಎಂಬುದಾಗಿ ನಾವೇನು ಮಾಡ್ತಾ ಇದ್ದೇವೆ, ಬೇರೆ ಪತ್ರಿಕೆಗಳಲ್ಲಿ ನಾವೇನು ಮಾಡ್ತೀವಿ ರೀ, ನೋಡ್ತೀವಿ ಪ್ರಿಯರೇ. ಮಾರ್ಕನ್ ಬರೆದಂಥ ಸುವಾರ್ತೆಯಲ್ಲಿ ನಾವು ಅದರ ಕುರಿತಾಗಿ ನೋಡ್ತೀವಿ. ಆ ದೋಣಿಗಳು ಕೂಡ ಹೊರಟೋದಂಥ ಸಮಯದಲ್ಲಿ ಸಡನ್ನಾಗಿ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಪ್ರಕೃತಿಯಲ್ಲಿ ಅಲ್ಲ ಕಲ್ಲೋಲವಾದಂಥ ಸ್ವಭಾವ ಉಂಟಾಗ್ತಾ ಇದೆ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಸಮುದ್ರ ಏರಿಳಿತ ಆಗ್ತಾ ಇದೆ, ಅಲೆಗಳು ಎದ್ದೇಳ್ತಾ ಇದೆ, ಬಿರುಗಾಳಿ ಅಲ್ಲಿ ಬರ್ತಾ ಇದೆ. ಬಂದಂಥ ಸಮಯದಲ್ಲಿ ಏಸಪ್ಪ ತಲೆಗಿಂಬಾಗಿ ಹಿಂದ್ಗಡೆ ಆತನ ದೋಣಿಯಲ್ಲಿ ಏನು ಮಾಡಿದಾನೆ, ಮಲ್ಕೊಂಡಿದ್ದಾನೆ. ಮಲ್ಕೊಂಡಿದ್ದಂಥ ಸಮಯದಲ್ಲಿ ಈ ಶಿಷ್ಯರಿಗೆ ಭಯ ಆಗ್ತಾ ಇದೆ. ಕಾರಣ ಏನಂತಂದ್ರೆ, ಆ ಒಂದು ದೋಣಿಯಲ್ಲಿ ನೀರು ತುಂಬಿದ ಕಾರಣಕ್ಕಾಗಿ ದೋಣಿ ಮುಳುಗು ಹೋಗುವಂಥ ಒಂದು ಸ್ಥಿತಿಯಲ್ಲಿ ಆಗಿದೆ ಪ್ರಿಯರೇ. ಆ ಸಮಯದಲ್ಲಿ ಶಿಷ್ಯರು ಏನು ಮಾಡ್ತಾ ಇದ್ದಾರೆ? ಭಯ ಪಡ್ತಾ ಇದ್ದಾರೆ, ಹೆದರ್ತಾ ಇದ್ದಾರೆ, ಬಲಹೀನರಾಗಿದ್ದಾರೆ. ಅಯ್ಯೋ, ಈಗ ನಾವು ಮುಳುಗಿ ಸಾಯುವಂಥದ್ದೇ ಹೊರತು ಮತ್ತೊಂದು ಪರಿಹಾರ ನಮಗೆ ಇಲ್ಲ ಎಂಬುದಾಗಿ ನೆನೆಸಿ ಆ ಸಮಯದಲ್ಲಿ ಗುರುವನ್ನ ಕೂಗ್ತಾ ಇದ್ದಾರೆ. ಕೂಗಿದಂಥ ಸಮಯದಲ್ಲಿ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾನ್ರಿ? ಆ ಪ್ರಕೃತಿಯನ್ನ ಗದರಿಸೋದಕ್ಕಿಂತ ಮುಂಚಿತವಾಗಿ ಆತನು ಏನು ಮಾಡ್ತಾ ಇದ್ದಾನೆ? ಇವರನ್ನು ಏನು ಮಾಡ್ತಾ ಇದ್ದಾನ್ರಿ? ಅದನ್ನ ಗದರಿಸಿದ ಆದ ಮೇಲೆ, ಅದು ಶಾಂತವಾದ ಮೇಲೆ ಆತನು ಇವರನ್ನು ಕೂಡ ಸರಿಪಡಿಸ್ತಾ ಇದ್ದಾನೆ. ಯಾರನ್ನು ಸರಿಪಡಿಸ್ತಾ ಇದ್ದಾನೆ? ಶಿಷ್ಯರನ್ನು ಕೂಡ ಸರಿಪಡಿಸ್ತಾ ಇದ್ದಾನೆ. ಹಲ್ಲೆಲೂಯಾ, ಪ್ರೈಸ್. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ನೋಡೋದಾದ್ರೆ 8ನೇ ಅಧ್ಯಾಯದಲ್ಲಿ ಈ ರೀತಿಯಾಗಿರುತ್ತೆ. ಒಂದ್ಸಾರಿ ನಾವು ಓದ್ಕೊಳ್ಳೋಣ ವಿಷಯವನ್ನ. 26ನೇ ವಚನ. ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ. ಹಲ್ಲೆಲೂಯಾ, ಪ್ರೈಸ್. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಮೊದಲು ಶಿಷ್ಯರನ್ನು ಗದರಿಸಿದಾದ ಮೇಲೆ ಆತನು ಏನು ಮಾಡಿದಂತೆ? ಸಮುದ್ರವನ್ನು ಶಾಂತಗೊಳಿಸಿದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಸಮುದ್ರವನ್ನು ಶಾಂತಗೊಳಿಸಿದ ಶಿಷ್ಯರನ್ನು ಮತ್ತೆ ಆತನು ಏನು ಮಾಡ್ತಾ ಇದ್ದಾನೆ? ನಿಮ್ಮ ನಂಬಿಕೆ ಎಲ್ಲಿಗೆ ಹೋಯಿತು? ಅಲ್ಪ ವಿಶ್ವಾಸಿಗಳೆಂಬುದಾಗಿ ಹೇಳಿದಾದ್ಮೇಲೆ ನಿಮ್ಮ ನಂಬಿಕೆ ಎಲ್ಲಿಗೆ ಹೋಯಿತು? ನಿಮ್ಮ ವಿಶ್ವಾಸ ಎಲ್ಲಿಗೆ ಹೋಯಿತು? ನೀವು ನನ್ನ ಸಂಗಡ ಇದ್ದೀರಿ, ನನ್ನ ಜೊತೆಗೆ ಇದ್ದೀರಿ, ಸೃಷ್ಟಿಕರ್ತನಾದ ದೇವರಾದಂಥ ನಾನು ನರ ಅವತಾರಿಯಾಗಿ ಇಳಿದು ಬಂದಿದ್ದೇನೆ ಎಂಬುದಾಗಿ ನಂಬಲಾರದಂಥ ಸ್ಥಿತಿಗೆ ನೀವು ಜಾರಿ ಹೋಗಿದ್ದೀರಿಲ್ಲ ಎಂಬುದಾಗಿ ಆತನು ಏನು ಮಾಡ್ತಾ ಇದ್ದಾನಂತ ಅವರನ್ನ ಗದರಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಸಮಸ್ಯೆಗಳು ಸವಾಲುಗಳು ಬರುವಾಗ ನಮ್ಮ ನಂಬಿಕೆ ಹೆಂಗಿರಬೇಕು? ಸ್ಥಿರವಾಗಿರಬೇಕು. ನಾವು ದೇವರನ್ನು ನಂಬಿದ್ದೇವೆ, ಆ ದೇವರು ನಮ್ಮನ್ನು ಎಂದಿಗೂ ಕೂಡ ಏನು ಮಾಡೋದಿಲ್ಲ, ಕೈ ಬಿಡೋದಿಲ್ಲ ಎನ್ನುವಂಥ ವಿಶ್ವಾಸ ನಮ್ಮಲ್ಲಿ ಸ್ಥಿರವಾಗಿರಬೇಕು. ಅನೇಕರು ನಾವೇನು ಮಾಡಿಬಿಡ್ತೀವಿ, ವಿಶ್ವಾಸದಲ್ಲಿ ಸವಾಲುಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ಕೆಲವೊಂದು ನೋವುಗಳು ಬಂದಾಗ, ಕಷ್ಟಗಳು ಬಂದಾಗ ನಾವು ಸಂಪೂರ್ಣವಾಗಿ ಏನಾಗ್ಬಿಡ್ತೀವಿ, ಕುಗ್ಗಿ ಹೋದಂಥ ಸ್ಥಿತಿಗೆ ಜಾರಿ ಹೋಗಿಬಿಡ್ತೀವಿ, ಬಲಹೀನರಾಗ್ಬಿಡ್ತೀವಿ. ಎಲ್ಲಿದನ ದೇವರು ಅಂತೇಳಿ ದೇವರಿಗೆ ಅನೇಕ ದೂಷಣೆಯ ಮಾತುಗಳನ್ನು ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಯಾರ್ರೀ? ಭಕ್ತರೆಂಬುದಾಗಿ ಅನ್ನಿಸಿಕೊಳ್ಳುವರು. ಅವರು ಭಕ್ತರೇ ಅಲ್ಲ, ಬೈಯುವವರು. ದೇವರಿಗೆ ದೂಷಣೆ ಮಾತುಗಳನ್ನು ಮಾತಾಡುವವರು ಭಕ್ತರಲ್ಲ. ಕಾರಣ ಏನಂತಂದರೆ, ದೇವರು ನನ್ನ ಜೀವಿತದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ತರುವುದಕ್ಕಾಗಿಯೇ ಈ ಒಂದು ಸಮಸ್ಯೆ ಬಂದಿದೆ ಹೊರತಾಗಿ ಈ ಸಮಸ್ಯೆಯನ್ನು ಜಯಿಸಿದಾದ ಮೇಲೆ ನನಗೆ ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದ ಮುಂದೆ ಇದೆ ಎಂಬುದಾಗಿ ನಂಬುವನೇ ನಿಜವಾದಂಥ ಭಕ್ತನು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಯರ್. ಒಮ್ಮೆಲೆ 10ನೇ ಕ್ಲಾಸಿಗೆ ಹೋಗ್ತಾರೆ, ಅವ್ರು ಪರೀಕ್ಷೆಗಳು ಬರೆದಾಗ, ಪರೀಕ್ಷೆಗಳಿಗೂ ಬಂದಾಗ, ಪರೀಕ್ಷೆಗಳಲ್ಲಿ ಅವರು ಪಾಸಾಗಲಾರದೆ ಹೋದರೆ ಅವ್ರು ಏನಾಗಲ್ಲ, ಉನ್ನತವಾದಂಥ ಸ್ಥಾನವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಭಕ್ತಿಯ ಜೀವಿತದಲ್ಲಿ ಸವಾಲುಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ಕಷ್ಟಗಳು ಬರುವಾಗ, ಆ ಸಮಸ್ಯೆಗಳು, ಸವಾಲುಗಳು, ಕಷ್ಟಗಳು ಮುಂದೆ ನಮಗೆ ಇನ್ನೂ ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ತರುವುದಕ್ಕಾಗಿ ಇರುತ್ತೆ ಹೊರತಾಗಿ ನಮ್ಮನ್ನು ಕೆಳಮಟ್ಟದ ಕಡೆಗೆ ನಡೆಸುವುದಕ್ಕಾಗಿ ಅಲ್ಲ. ಅದನ್ನು ನಾವು ಸಂಪೂರ್ಣವಾಗಿ ನಂಬುವವರಾಗಬೇಕು. ಅದಕ್ಕಾಗಿ ಯೇಸಪ್ಪ ಹೇಳ್ತಾ ಇದ್ದಾನೆ, ನಿಮ್ಮ ನಂಬಿಕೆ ಎಲ್ಲಿ ಎಂಬುದಾಗಿ ಶಿಷ್ಯರನ್ನು ಗದರಿಸ್ತಾ ಇದ್ದಾನೆ. ಆತನು ಆ ಗಾಳಿಯನ್ನ, ಸಮುದ್ರವನ್ನ, ಬಿರುಗಾಳಿಯನ್ನ ಗದರಿಸಿದ ಮೇಲೆ ಅದೆಲ್ಲವೂ ಕೂಡ ಏನಾಯ್ತಂತೆ, ಶಾಂತವಾಯಿತು. ಏನಾಯ್ತು ರೀ? ಶಾಂತವಾಯಿತು. ಆತನನ್ನು ನೋಡಿ ಇವರು ಬೆಚ್ಚಿ ಬೆರಗಾಗ್ತಾ ಇದ್ದಾರೆ. ಏನಪ್ಪ, ನಾವೊಬ್ರಿಗೊಂದು ಮಾತು ಹೇಳಿದ್ರಪ್ಪ ಅಂದ್ರೆ ಅವ್ರು ನಮ್ಮ ಮಾತು ಕೇಳಲ್ಲ, ಈತನು ಮಾತಾಡಿದರೆ ಸಾಕು, ಏನಾಗ್ತಾ ಇದೆ? ಗಾಳಿ ಮಾತು ಕೇಳ್ತಾ ಇದೆ, ಸಮುದ್ರ ಮಾತು ಕೇಳ್ತಾ ಇದೆ, ಬಿರುಗಾಳಿ ಅಂತ ಗಾಳಿ ಮಾತು ಕೇಳ್ತಾ ಇದೆ ಅಲ್ಲ, ಈತನು ಯಾರಿರಬಹುದು ಎಂಬುದಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ? ಆಲೋಚಿಸ್ತಾ ಇದ್ದಾರೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ರಿ, ದೇವ್ರ ವಾಕ್ಯ ಹೇಳ್ತಾ ಇದೆ, ಪ್ರಕೃತಿಯನ್ನಾದ್ರೆ ದೇವ್ರು ಏನು ಮಾಡ್ತಾನಂತೆ? ಕಂಟ್ರೋಲ್ ಮಾಡ್ತಾನೆ. ಈ ಮನುಷ್ಯರು ಏನು ಮಾಡ್ತಾ ಇದ್ದಾನೆ? ದೇವರು ಮನುಷ್ಯರಿಗೆ ಸ್ವಾತಂತ್ರ್ಯ ಕೊಟ್ಟ ಕಾರಣಕ್ಕಾಗಿ, ಅವರಿಗೆ ವಿವೇಚನೆ, ಆಲೋಚನೆ, ಜ್ಞಾನವನ್ನು ಕೊಟ್ಟ ಕಾರಣಕ್ಕಾಗಿ ಈ ಮನುಷ್ಯರಿಗೆ ಎಷ್ಟು ಹೇಳಿದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಮನುಷ್ಯರು ಏನು ಮಾಡಲ್ಲ, ಆತನ ಮಾತನ್ನ ಕೇಳೋದಿಲ್ಲ. ಮನುಷ್ಯರು ದೇವರನ್ನು ನೋಡ್ರಿ ಅಂತ ಹೇಳಂತಂದ್ರೆ, ದೇವರನ್ನ ಕೆಲವೊಂದು ವಸ್ತುಗಳಿಗೆ, ವಿಷಯಗಳಿಗೆ, ಸಂಗತಿಗಳಿಗೆ ದೇವರು ಉಂಟು ಮಾಡಿದಂಥ ಕೆಲವೊಂದು ಪ್ರಕೃತಿಯ ನಿಯಮಗಳನ್ನು ದೇವರು ಎಂಬುದಾಗಿ ಭಾವಿಸ್ತಾರೆ ಹೊರತಾಗಿ ದೇವರನ್ನ ದೇವರಲ್ಲಿಯೇ ನೋಡ್ತಾ ಇಲ್ಲ ಮನುಷ್ಯರು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ, ದೇವರು ಆತನು ಹೇಳ್ತಾ ಇದ್ದಾನೆ, ಆತನು ಎಂಬುದಾಗಿ ದೇವರನ್ನ ಕರೆಯುವಾಗ ದೇವರು ವಾಕ್ಯ ಹೇಳ್ತಾ ಇದೆ, ನಾನು ನಾನೇ ಆಗಿದ್ದೇನೆ, ನಾನೇ ಎಂಬುದಾಗಿ ದೇವರು ಮಾತ್ರ ಹೇಳಲು ಸಾಧ್ಯ ಪ್ರಿಯರೇ. ಆ ದೇವರೇ ನರಮನುಷ್ಯನಾಗಿ ಈ ಲೋಕಕ್ಕೆ ಆತನ ಏನು ಮಾಡಿದ್ದಾನೆ? ಹೊರಟು ಬಂದಿದ್ದಾನೆ. ಆತನನ್ನು ನಂಬುವಂಥ ಪ್ರತಿಯೊಬ್ಬರಿಗೂ ಕೂಡ ದೇವರು ನಿತ್ಯ ಜೀವ ಕೊಡ್ತೀನಿ ಅಂತೇಳಿ ಏನು ಮಾಡಿದ್ದಾನೆ? ಮಾತು ಕೊಟ್ಟಿದ್ದಾನೆ, ಭಾಷೆ ಕೊಟ್ಟಿದ್ದಾನೆ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ, ಇವತ್ತು ನಾವು ಆತನ ಮೇಲೆ ನಂಬಿಕೆ ಇಟ್ಟವರಾದಂಥ ನಾವು ನಂಬಿಕೆಯನ್ನು ಏನು ಮಾಡಬಾರ್ದ್ರಿ? ಕಡಿಮೆ ಮಾಡಿಕೊಳ್ಳಬಾರ್ದು. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಶಿಷ್ಯರನ್ನ ಸರಿಪಡಿಸ್ತಾ ಇದ್ದಾನೆ ಆತ. ಶಿಷ್ಯರನ್ನ ಸರಿಪಡಿಸಿದಾದ ಮೇಲೆ ಆ ಶಿಷ್ಯರೇ ಮುಂದೆ ಏನು ಮಾಡ್ತಾರ್ರಿ? ಇನ್ನು ಅನೇಕ ಕಡೆಗೆ ಹೋಗಿ ಆತನ ಕುರಿತಾಗಿ ಹೇಳುವಂಥ ವ್ಯಕ್ತಿಗಳಾಗ್ತಾರೆ, ಅಪೋಸ್ತಲರಾಗ್ತಾರೆ, ಶಿಷ್ಯರಾಗ್ತಾರೆ. ಅವರು ಆಶೀರ್ವದಿಸಲ್ಪಟ್ಟಂಥವ್ರು, ಅಭಿಷೇಕಿಸಲ್ಪಟ್ಟಂಥವ್ರು ಆಗ್ತಾರೆ ಎಂಬುದಾಗಿ ಆತನು ಅವರನ್ನು ಏನು ಮಾಡ್ತಾ ಇದ್ದಾನೆ? ಟ್ರೈನ್ ಅಪ್ ಮಾಡ್ತಾ ಇದ್ದಾನೆ. ಇವತ್ತಿನ ದಿವಸ ಸಹೋದರ ಸಹೋದರಿಯೇ, ನಮ್ಮ ನಂಬಿಕೆ ಏನಾಗಿದೆ? ನಾವು ದೇವರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಏನಾಗಿದೆ? ಅನೇಕ ಸಂಗತಿಗಳು ನಡೆಯುವಾಗ, ಅಲ್ಲಕಲ್ಲೋಲ ಪರಿಸ್ಥಿತಿಗಳು ಬರುವಾಗ, ಬಿರುಗಾಳಿ ಅಂತ ಸಮಸ್ಯೆಗಳು, ಅಲೆಗಳಂಥ ಸಮಸ್ಯೆಗಳು ಬರುವಾಗ ನಾವು ಅವುಗಳನ್ನು ನೋಡ್ತಾ ಇದ್ದೇವಾ ಅಥವಾ ನಮ್ಮ ಜೊತೆಗಿರ್ತಕ್ಕಂಥ ದೇವರನ್ನು ನಾವು ನೋಡ್ತಾ ಇದ್ದೇವಾ? ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಈ ಶಿಷ್ಯರ ಅಲೆಗಳನ್ನು ನೋಡಿ ಭಯಪಡ್ತಾ ಇದ್ದಾರೆ. ಈ ಶಿಷ್ಯರ ಆ ಒಂದು ಬಿರುಗಾಳಿಯನ್ನು ನೋಡಿ ಭಯಪಡ್ತಾ ಇದ್ದಾರೆ. ಆ ಒಂದು ನೀರು ಅವರ ದೋಣಿಯಲ್ಲಿ ಬಂದ ಕಾರಣಕ್ಕಾಗಿ ನಾವು ಮುಳುಗೋಗ್ಬಿಡ್ತೇವೆ, ಸತ್ತು ಹೋಗ್ಬಿಡ್ತೇವೆ ಅಂತೇಳಿ ಭಯಪಡ್ತಾ ಇದ್ದಾರೆ ಹೊರತಾಗಿ ಅದೆಲ್ಲವನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನಾದಂಥ ದೇವರು ನಮ್ಮ ಸಂಗಡ ಇದ್ದಾನೆ. ಆತನ ಒಂದು ಮಾತು ಸಾಕು, ನಾವು ಎಲ್ಲ ರೀತಿಯಿಂದಲೂ ಕೂಡ ಏನಾಗ್ತೀವಿ? ವಿಮೋಚನೆಯನ್ನು, ಬಿಡುಗಡೆಯನ್ನು ಹೊಂದಿಕೊಳ್ತೀವಿ ಎಂಬುದಾಗಿ ಅವ್ರು ನಂಬಲಾರದಂಥ ಸ್ಥಿತಿಗೆ ಅವ್ರು ಏನಾಗಿದ್ದಾರೆ? ಜಾರಿ ಹೋಗಿದ್ದಾರೆ ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಈ ಸಮಯದಲ್ಲಿ ನೀನು ಸಮಸ್ಯೆಯನ್ನು ನೋಡಬೇಡ, ನೀನು ಯಾರನ್ನು ನೋಡು? ದೇವರನ್ನು ನೋಡು. ನಿನ್ನ ನಂಬಿಕೆ ಕಣ್ಣುಗಳಿಂದ ದೇವರನ್ನು ನೀನು ನೋಡೋದಾದರೆ, ವಿಶ್ವಾಸದ ಕಣ್ಣುಗಳಿಂದ ನಿನ್ನ ದೇವರನ್ನು ನೋಡುವಂಥದ್ದಾದರೆ ಖಂಡಿತವಾಗಿಯೂ ಕೂಡ ನಿನಗೋಸ್ಕರವಾಗಿ ಒಂದು ಜಯ ಎನ್ನುವಂಥದ್ದು, ನಿನಗೋಸ್ಕರವಾಗಿ ಒಂದು ದೊಡ್ಡದಾಗಿರ್ತಕ್ಕಂಥ ಬಿಡುಗಡೆ ಎನ್ನುವಂಥದ್ದು, ವಿಮೋಚನೆ ಎನ್ನುವಂಥದ್ದು ಏನಾಗಿದೆ? ಸಿದ್ಧವಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇವತ್ತಿನ ದಿವಸ ದೇವರು ಪ್ರಶ್ನೆ ಕೇಳ್ತಾ ಇದ್ದಾನೆ, ನಿಮ್ಮ ನಂಬಿಕೆ ಎಲ್ಲಿ? ನಿಮ್ಮ ವಿಶ್ವಾಸ ಎಲ್ಲಿದೆ? ಯಾರ ಮೇಲೆ ನೀವು ನಂಬಿಕೆ ಇಡುವವರಾಗಿದ್ದೀರಿ? ಯಾರನ್ನು ನೀವು ವಿಶ್ವಾಸಿಸುವಂಥವರಾಗಿದ್ದೀರಿ? ನನ್ನ ಮೇಲೆ ಇಡುವಂಥ ನಂಬಿಕೆಯನ್ನು ನೀವು ಯಾವುದರ ಮೇಲೆ ಇಡುವಂಥವರಾಗಿದ್ದೀರಿ ಅನ್ನುವಂಥದ್ದು ದೇವರ ಪ್ರಶ್ನೆ ಪ್ರಿಯರೇ. ಇವತ್ತಿನ ದಿವಸ ಆ ಶಿಷ್ಯರೋಪಾದಿಯಲ್ಲಿ ನಾವು ಬಲಹೀನರಾಗುವಂಥದ್ದು ಬೇಡ. ನಾವು ಸಂಪೂರ್ಣವಾಗಿ ಆತನು ಇದ್ದಾನೆ ಎಂಬುದಾಗಿ ಆತನ ಮೇಲೆ ನಂಬಿಕೆಯನ್ನಿಟ್ಟು ಬರುವಂಥದ್ದೆಲ್ಲವೂ ಕೂಡ ನನ್ನ ಒಳ್ಳೆಯದಕ್ಕೆ, ಹಲ್ಲೆಲೂಯಾ, ನನಗೆ ಒಂದು ಮೇಲಾಗುವುದಕ್ಕಾಗಿ, ನನಗೊಂದು ಆಶೀರ್ವಾದ ಆಗುವುದಕ್ಕಾಗಿ, ನನಗೊಂದು ಬಿಡುಗಡೆ ಆಗುವುದಕ್ಕಾಗಿಯೇ ಈ ಒಂದು ಸಮಸ್ಯೆ ಬಂದಿದೆ ಎಂಬುದಾಗಿ ಸಂಪೂರ್ಣವಾಗಿ ನಾವು ನಂಬಿಕೆಯಿಂದ ವಿಶ್ವಾಸದಿಂದ ಇರುವಂಥದ್ದೇ ಆದರೆ ಖಂಡಿತವಾಗಿ ಆ ಒಂದು ಸಮಸ್ಯೆ ನಮಗೇನಾಗುತ್ತೆ ರೀ? ಸಮಾಧಾನವಾಗಿ ಸವಾಲಾಗಿರ್ತಕ್ಕಂಥದ್ದು ನಮಗೆ ಒಂದು ಸಾಧನೆಯ ಒಂದು ಹೆಗ್ಗುರುತಾಗಿ ಅದು ನಮ್ಮ ಜೀವಿತದಲ್ಲಿ ಮುಂದೆ ನಮಗೆ ಅದು ಕಾಣಿಸಿಕೊಳ್ಳುವಂಥದ್ದು ಆಗಿರುತ್ತೆ ಪ್ರಿಯರೇ. ಗೊಲ್ಯಾತನೇ ಇರಲಾರ್ದೆ ಇದ್ದಿದ್ರೆ ದಾವೀದನೆನ್ನುವಂಥ ವ್ಯಕ್ತಿ ಎನ್ನುವಾತನು ಏನಾಗ್ತಾ ಇರಲಿಲ್ಲ, ಆ ದೊಡ್ಡ ವ್ಯಕ್ತಿಯಾಗಿ ಕರೆದುಕೊಳ್ಳೋದಕ್ಕೆ ಆಸ್ಪದ ಇರ್ತಾ ಇರಲಿಲ್ಲ ಚರಿತ್ರೆಯಲ್ಲಿ. ಹಲ್ಲೆಲೂಯಾ. ಶತ್ರು ಇದ್ದ ಕಾರಣಕ್ಕಾಗಿ ಶತ್ರುವನ್ನು ಜಯಿಸಿದಾದ ಮೇಲೆಯೇ ಆ ದಾವೀದನೆನ್ನುವಂಥ ವ್ಯಕ್ತಿ, ಕುರುಬನು, ಸಣ್ಣ ಹುಡುಗನು, ಅವನೇನಾದ್ನರಿ ಹೀರೋ ಆಗಿ ಬದಲಾವಣೆಯಾದ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಕೆಂಪು ಸಮುದ್ರನೇ ಅಡ್ಡ ಇರ್ಲಾರ್ದೆ ಇದ್ದಿದ್ರೆ, ಐಗುಪ್ತ ದೇಶದಲ್ಲಿ ಇರ್ತಕ್ಕಂಥ ಫರೋಹನೇ ಇರ್ಲಾರ್ದೆ ಇದ್ದಿದ್ರೆ ಇಸ್ರಾಯೇಲರಿಗೆ ಏನಿರ್ತಾ ಇರಲಿಲ್ಲ, ಏನಿರ್ತಾ ಇರಲಿಲ್ಲ ರೀ. ಅವರು ಆರಾಮ್ಸೆ ಇರ್ತಾ ಇದ್ರು. ಸಮಸ್ಯೆಗಳು ಬಂದಾಗಲೇ ಮುಂದೆ ಅದರಿಂದ ಪರಿಹಾರ ಹೊಂದಿದಾದ ಮೇಲೆ ಒಂದು ಆಶೀರ್ವಾದ ಅಂದ್ರೆ ಏನಂತೇಳಿ ನಾವು ಹೊಂದಿಕೊಳ್ಳೋದಕ್ಕೆ, ನೋಡೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಿಮ್ಮ ನಂಬಿಕೆ ಎಲ್ಲಿದೆ? ನಿಮ್ಮ ವಿಶ್ವಾಸ ಎಲ್ಲಿದೆ? ನೀವು ಮೊದಲು ಬಹಳವಾಗಿ ನಂಬಿದವರಾಗಿದ್ರಿ, ವಿಶ್ವಾಸ ಇಟ್ಟಂಥವರಾಗಿದ್ರಿ, ದೇವರ ಮೇಲೆ ಬಹಳ ಭಯಭಕ್ತಿಯನ್ನು ತೋರಿಸಿದಂಥವರಾಗಿದ್ರಿ. ಆದರೆ ಇವತ್ತು ಆ ನಂಬಿಕೆ ನಿಮ್ಮಲ್ಲಿ ಇದೇನಾ? ಆ ವಿಶ್ವಾಸ ನಿಮ್ಮಲ್ಲಿ ಇದೇನಾ? ದೇವರ ಮಕ್ಕಳು ಎಂಬುದಾಗಿ ಹೇಳಿಕೊಳ್ಳುವಂಥ ನೀವು ಲೋಕದ ಕಾರ್ಯಗಳಲ್ಲಿ, ಲೋಕದ ವಿಷಯಗಳಲ್ಲಿ, ಲೋಕದ ಸಂಗತಿಗಳಲ್ಲಿ ನೀವು ನಿಮ್ಮನ್ನು ನೀವು ಮಲಿನಪಡಿಸಿಕೊಂಡ್ರೆ ಬಲಹೀನರಾಗ್ತಿರೋ ಹೊರತಾಗಿ ನೀವು ಬಲವಂತರಾಗೋದಕ್ಕೆ ಸಾಧ್ಯ ಇಲ್ಲ. ಸಂಸೋನನ್ನು ದೇವರ ಅಭಿಷೇಕವನ್ನು ಹೊಂದಿದಂಥ ಒಬ್ಬ ವ್ಯಕ್ತಿಯಾಗಿದ್ದ ಆತನ ತಲೆಯಲ್ಲಿರ್ತಕ್ಕಂಥ ಕೂದಲುಗಳು ಬಲವಾದಂಥ ಒಂದು ಸಂಕೇತವಾಗಿ, ಆತನಿಗೆ ಬಲವನ್ನು ಕೊಡುವಂಥದ್ದರ ಒಂದು ಸಂಕೇತವಾಗಿ ಆತನ ಕೂದಲುಗಳು ಇದ್ದು ಪ್ರಿಯರೇ. ಯಾರದ್ರಿ? ಸಂಸೋನಂದು. ಆದರೆ ಆತನ ಕಣ್ಣುಗಳು ಯಾವಾಗ ಪಾಪ ಪ್ರೇರಿತವಾಗಿರ್ತಕ್ಕಂಥ ಶತ್ರುವಿನ ಹೆಣ್ಣು ಮಗಳ ಮೇಲೆ ಆತನ ಕಣ್ಣುಗಳು ಬಿದ್ದುವೋ, ಬಿದ್ದಾದ ಮೇಲೆ ಆತನು ಬಲಹೀನನಾದ, ಬಲಹೀನನಾದ, ಬಲಹೀನನಾದ. ಹಲ್ಲೆಲೂಯಾ. ಪ್ರೇಸ್. ಆತನಿಗೆ ಗೊತ್ತು ದೇವರ ಬಲ ಎಲ್ಲಿದೆ, ದೇವರ ಶಕ್ತಿ ಎಲ್ಲಿದೆ, ದೇವರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ದೇವರು ನನ್ನನ್ನು ಯಾಕೆ ಹುಟ್ಟಿಸಿದ್ದಾನೆಂಬುದಾಗಿ ಆತನ ತಂದೆ ತಾಯಿಗಳು ಹೇಳಿದಾಗಲೂ ಕೂಡ ಆತನು ಬಲಹೀನನಾಗುವುದಕ್ಕೆ ಪ್ರೇರೇಪಣೆ ಮಾಡಿತು ಪ್ರಿಯರೇ ಆತನ ಕಣ್ಣುಗಳು ಪ್ರಿಯರೇ. ಅದರ ಸಲ ಯೋಬನ ಪುಸ್ತಕದಲ್ಲಿ ಒಂದು ಮಾತಿರುತ್ತೆ, ಏನಂತೇಳಿ ಅಂತಂದರೆ, ಆತನ ಮೇಲೆ ನಾವು ಒಂದ್ಸಾರಿ ಆ ವಚನವನ್ನು ಓದೋಣ. ಯೋಬನ ಪುಸ್ತಕ 31ನೇ ಅಧ್ಯಾಯ. ನಮ್ಮ ಕಣ್ಣುಗಳು ಎಂಥ ಕಣ್ಣುಗಳಾಗಿರಬೇಕು? ನನ್ನ ಕಣ್ಣುಗಳೊಡನೆ ನಿಬಂಧನೆಯನ್ನು ಮಾಡಿಕೊಂಡಿದ್ದೇನೆ, ಯುವತಿಯ ಮೇಲೆ ಹೇಗೆ ಕಣ್ಣಿಟ್ಟೆನು? ದೇವರು ಮೇಲಣ ಲೋಕದಿಂದ ಯಾವ ಪಾಲನ್ನು ವಿಧಿಸುವನು? ಸರ್ವಶಕ್ತನು ಉನ್ನತಾಕಾಶದಿಂದ ಕೊಡುವ ಬಾಧ್ಯತೆ ಯಾವುದು ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ನಿಬಂಧನೆಯ ಕಣ್ಣುಗಳುಳ್ಳವನಾಗಿ ಜೀವಿಸ್ತಾ ಇದ್ದಾನೆ ಯೋಬನ್ ಎನ್ನುವಂಥ ವ್ಯಕ್ತಿ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಸಂಸೋನನಾದರೂ ತನ್ನ ಇಷ್ಟಾನುಸಾರವಾಗಿ ತನ್ನ ಮನಸ್ಸಿಗೆ ಬಂದ ರೀತಿಯಲ್ಲಿ ಭಕ್ತಿಯನ್ನು ಕೆಡಿಸಿಕೊಳ್ಳುವ ದಾರಿಯ ಮಾರ್ಗದ ಕಡೆಗೆ ಹೋದ ಕಾರಣಕ್ಕಾಗಿ ಬಲಹೀನನಾಗಿ ಹೋದ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ನಾವು ಯೇಸುವನ್ನು ನೋಡುವ ಕಣ್ಣುಗಳುಳ್ಳವರಾಗಿ ಇರಬೇಕು, ಭಕ್ತಿಯ ಮಾರ್ಗದಲ್ಲಿ ಜೀವಿಸುವವರಾಗಿ ಇರಬೇಕು. ಈ ಲೋಕದಲ್ಲಿ ಅನೇಕ ಕೆಟ್ಟದಿದೆ, ಆ ಕೆಟ್ಟದರ ಕಡೆಗೆ ನಾವು ಹೋಗುವಂಥದ್ದಾದರೆ ಆ ಕೆಡುಕು ನಮ್ಮನ್ನು ಏನು ಮಾಡುತ್ತೆ? ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಡಿಸುವಂಥದ್ದಾಗಿರುತ್ತೆ ಪ್ರಿಯರೇ, ಹೊರತಾಗಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡುವಂಥದ್ದು ಆಗಿರೋದಿಲ್ಲ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಈ ಸಮಯದಲ್ಲಿ, ನಿಮ್ಮ ನಂಬಿಕೆ ಎಲ್ಲಿದೆ? ನಿಮ್ಮ ವಿಶ್ವಾಸ ಎಲ್ಲಿದೆ? ನೀವು ಯಾಕೆ ಬಲಹೀನತೆಯ ಕಡೆಗೆ ಹೋಗುವಂಥವರಾಗಿದ್ದೀರಿ? ನೀವು ಯಾಕೆ ಅಲ್ಪ ವಿಶ್ವಾಸಿಗಳಾಗಿ ಜೀವಿಸುವಂಥವರಾಗಿದ್ದೀರಿ? ಯಾಕೆ ನೀವು ಸಂದೇಹ ಪಡುವಂಥವರು ಆಗಿದ್ದೀರಿ? ಯಾಕೆ ಸಂಶಯವುಳ್ಳವರಾಗಿ ಜೀವಿಸ್ತಾ ಇದ್ದೀರಿ? ನನ್ನನ್ನು ನಂಬಿದಾದ ಮೇಲೆ, ರಕ್ಷಣೆಯನ್ನು ನೀವು ಹೊಂದಿದಾದ ಮೇಲೆ ನಿತ್ಯ ಜೀವಕ್ಕಾಗಿ ನೀವು ಕಾಯುವವರಾಗಿರಬೇಕು ಹೊರತಾಗಿ ಈ ಲೋಕದಲ್ಲಿ ಅಲ್ಲಿ ಒಳ್ಳೆದಿದೆ ಇದೆ, ಇಲ್ಲಿ ಒಳ್ಳೆದಿದೆ, ಅಲ್ಲಿ ಇದಾಗುತ್ತೆ ಅದಾಗುತ್ತೆ ಅಂತೇಳಿ ಈ ಲೋಕವನ್ನೇ ನೀವು ನೋಡಿದರೆ ಖಂಡಿತವಾಗಿ ನೀವು ಇನ್ನೂ ಕೂಡ ಆತನನ್ನು ಅರಿತುಕೊಂಡಿಲ್ಲ ಎಂಬುದಾಗಿ ನೀವು ಸಂಪೂರ್ಣವಾಗಿ ವಿಶ್ವಾಸ ಇಡ್ರಿ. ನೀವು ಇನ್ನೂ ಆತನನ್ನು ಅರಿತುಕೊಂಡಿಲ್ಲ, ಆದ ಕಾರಣಕ್ಕಾಗಿ ನೀವು ಕೆಳಗಡೆಯೇ ಹುಡುಕ್ತಾ ಇದ್ರಿ. ದೇವರು ಎಲ್ಲಿದ್ದಾನೆ? ಮೇಲಿದ್ದಾನೆ. ಸರ್ವಶಕ್ತನೆಲ್ಲಿದ್ದಾನೆ? ಮೇಲಿದ್ದಾನೆ. ಆ ದೇವಾದಿ ದೇವನು ಇವತ್ತಿನ ದಿವಸ ಕೇಳ್ತಾ ಇದ್ದಾನೆ, ನಿಮ್ಮ ನಂಬಿಕೆ ಎಲ್ಲಿದೆ? ನಿಮ್ಮ ವಿಶ್ವಾಸ ಎಲ್ಲಿದೆ? ಅಲ್ಪ ವಿಶ್ವಾಸಿಗಳೇ, ಯಾಕೆ ನೀವು ಧೈರ್ಯಗೆಡುತ್ತೀರಿ? ನಿಮ್ಮ ನಂಬಿಕೆಯನ್ನು ಯಾಕೆ ನೀವು ಕಳೆದುಕೊಳ್ಳುತ್ತೀರಿ ಎಂಬುದಾಗಿ ಆತನು ಏನು ಮಾಡ್ತಾ ಇದ್ದಾನೆ? ಪ್ರಶ್ನಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ ಒಂದೇ ಅಂಶ, ನಾವು ದೇವರಿಗೆ ನಂಬಿಗಸ್ತರಾಗಿ ನಾವು ಜೀವಿಸೋಣ. ದೇವರು ನಮ್ಮನ್ನು ಕರೆದಿದ್ದಾನೆ, ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಈ ಲೋಕದಲ್ಲಿ, ಈ ಬೆಳಗುರ್ಕಿ ಗ್ರಾಮದಲ್ಲಿ ಎಷ್ಟೋ ಜನರಿರ್ಬೋದು, ಆದರೆ ದೇವರ ಮಾತುಗಳನ್ನು ಕೇಳೋದಕ್ಕಾಗಿ ದೇವರು ನಿಮ್ಮನ್ನು ಏನು ಮಾಡಿದ್ದಾನೆ? ಆರಿಸಿಕೊಂಡಿದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ನೀವು ನಂಬಿಗಸ್ತರಾಗಿ ಇರ್ರಿ. ಬಲ ನಂಬಿಗಸ್ತನಾದ ಒಳ್ಳೆ ದಾಸನೆಂಬುದಾಗಿ ಆತನು ನಮ್ಮನ್ನು ಕರೆಯುವಂಥ ಆ ವೇಳೆ ಅದು ಒಂದು ಒಳ್ಳೆಯ ಶುಭಗಳಿಗೆಯಾಗಿದೆ ಪ್ರಿಯರೇ. Hallelujah, praise Lord. ನಂಬಿಕೆ ಉಳ್ಳವರು ಬೇರೆ, ಅಪನಂಬಿಕೆ ಉಳ್ಳವರು ಬೇರೆ, ಅಲ್ಪ ವಿಶ್ವಾಸಿಗಳು ಬೇರೆ, ವಿಶ್ವಾಸವುಳ್ಳಂಥವರು ಬೇರೆ. ನಾವು ಯಾವಾಗಲೂ ಕೂಡ ದೇವರಿಗೆ ನಂಬಿಗಸ್ತರಾಗಿದ್ದು ನಮ್ಮ ದೇವರು ನಮ್ಮ ಪಕ್ಷವಾಗಿ ಆತನು ಇರ್ತಾನೆ, ನಮಗೋಸ್ಕರವಾಗಿ ಯಜ್ಞವಾದಂಥ ಆತನು ನಮಗೋಸ್ಕರವಾಗಿ ಆತನು ಪುನಃ ಬರ್ತಾನೆ ಅಂತೇಳಿ ಪರಿಪೂರ್ಣವಾಗಿ ನಾವು ವಿಶ್ವಾಸ ಇಡುವಂಥದ್ದಾದರೆ ಖಂಡಿತವಾಗಿ ನಮಗೆ ಆಶೀರ್ವಾದ ಎನ್ನುವಂಥದ್ದು ಇದೆ ಪ್ರಿಯರೇ. ಈ ಸಮಯದಲ್ಲಿ ನಾವು ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ. ದೇವ್ರ ವಾಕ್ಯ ಹೇಳ್ತಾ ಇದೆ, ನಿನ್ನ ನಂಬಿಕೆ ಎಲ್ಲಿದೆ? ನಿನ್ನ ವಿಶ್ವಾಸ ಎಲ್ಲಿದೆ? ಬಲಹೀನನಾಗಿ ಹೋಗ್ತಾ ಇದೀಯಾ? ಸವಾಲುಗಳು, ಸಮಸ್ಯೆಗಳು, ಕಷ್ಟಗಳು, ನೋವುಗಳು, ಬಾಧೆಗಳು, ಕಣ್ಣೀರು, ರೋಗಗಳು ಬರುವಾಗ ಅವುಗಳನ್ನೇ ನೋಡ್ತಾ ಇದೀಯ ಹೊರತಾಗಿ ಅವುಗಳಿಂದ ಬಿಡುಗಡೆ ಕೊಡುವಂಥ ದೇವರನ್ನು ನೋಡಲಾರದೆ ಹೋಗ್ತಾ ಇದೀಯಾ? ನಿಬಂಧನೆ ಕಣ್ಣುಗಳು ಉಳ್ಳವನಾಗಿದ್ದೀಯಾ ಸಹೋದರ ಸಹೋದರಿಯೇ? ಅಥವಾ ಬಲಹೀನನಾಗಿ ಲೋಕದ ಕಾರ್ಯಗಳನ್ನು ಭಕ್ತಿಯ ಜೀವಿತದಲ್ಲಿ ಬಲಹೀನತೆಯ ಕಡೆಗೆ ನಡೆಸುವಂಥವುಗಳ ಸಹವಾಸವನ್ನು ಮಾಡುವವನಾಗಿದ್ದೀಯಾ? ನನ್ನ ಜೀವಿತವನ್ನು ಕೆಡಿಸುವಂಥದ್ದು ಯಾವುದಾಗಿದೆ? ಒಂದು ಸಾರಿ ಆದರೂ ಆಲೋಚನೆ ಮಾಡಿದೀಯಾ? ನಿನಗೆ ಭಯ ತರುವಂಥ, ನಿನ್ನ ಭಕ್ತಿಯ ಜೀವಿತದಲ್ಲಿ ಬಲಹೀನಪಡಿಸುವಂಥ ಸಂಗತಿಗಳು ಯಾವಾಗಿದ್ದವು ಅಂತೇಳಿ ಗೊತ್ತಿದ್ದು ಗೊತ್ತಿದ್ದು ಕೂಡ ಪುನಃ ಬಲಹೀನತೆ ಕಡೆಗೆ ಹೋಗ್ತಾ ಇದೀಯಾ? ದುಷ್ಟ ಸಾಂಗತ್ಯದ ಕಡೆಗೆ ಹೋಗ್ತಾ ಇದೀಯಾ? ದೇವರನ್ನು ಬಿಟ್ಟು ದೇವರಲ್ಲದ ಕಡೆಗೆ ಹೋಗ್ತಾ ಇದೀಯಾ? ಸಹೋದರ ಸಹೋದರಿ, ನಿನ್ನ ಭಕ್ತಿ ಏನಾಗಿದೆ? ನಿನ್ನ ವಿಶ್ವಾಸ ಏನಾಗಿದೆ? ನಿನ್ನ ನಂಬಿಕೆ ಏನಾಗಿದೆ? ಯೇಸು ಸ್ವಾಮಿ ಆತನಂತಹ ದೇವರು ಯಾರು ಇಲ್ಲವೇ ಇಲ್ಲ ಎಂಬುದಾಗಿ ಭಕ್ತನು ಹೇಳುವ ಹಾಗೆ, ನಾನೇ ಯೆಹೋವನು, ನನ್ನ ಹೊರತು ರಕ್ಷಕನು ಯಾರೂ ಇಲ್ಲ ಎಂಬುದಾಗಿ, ನಾನು ನಾನೇ ಆಗಿದ್ದೇನೆ ಎಂಬುದಾಗಿ ಹೇಳಿದಂಥ ಆ ಮಹಾದೇವರ ಮೇಲೆ ವಿಶ್ವಾಸ ಇಟ್ಟಂಥ ಆತನ ಮಗನು ಮಗಳಾದಂಥ ನೀನು ನಂಬಿಕೆಯಲ್ಲಿ ಸ್ಥಿರವಾಗಿದ್ದೀಯಾ? ಬಲಹೀನನಾಗಿದ್ದೀಯಾ? ಚಂಚಲ ಮನಸ್ಸು ನಿನ್ನಲ್ಲಿ ಆಳ್ವಿಕೆ ಮಾಡ್ತಾ ಇದ್ದೀನಾ? ನಿನ್ನ ನಂಬಿಕೆಯ ಸಂಗತಿ ಏನು? ಈ ಸಮಯದಲ್ಲಿ ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಪ್ರತಿಯೊಬ್ಬರು ಕೂಡ, ದೇವರೇ, ನನ್ನಲ್ಲಿ ನಂಬಿಕೆ ಕಡಿಮೆ ಇದ್ದರೆ ನನ್ನಲ್ಲಿ ನಂಬಿಕೆ ಹೆಚ್ಚಿಸು ಎಂಬುದಾಗಿ ಒಬ್ಬ ತಂದೆ ತನ್ನ ಮಗನಿಗೆ ಹುಷಾರಿಲ್ಲಾರದಂಥ ಸಮಯದಲ್ಲಿ ಯೇಸುವಿನ ಬಳಿಗೆ ಕರೆದುಕೊಂಡು ಬಂದಾಗ, ನಂಬುವವನಿಗೆ ಎಲ್ಲ ಆಗುವುದು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದಾಗ, ಸ್ವಾಮಿ ನಾನು ನಂಬುತ್ತೇನೆ, ಒಂದು ವೇಳೆ ನನ್ನ ನಂಬಿಕೆ ಕಡಿಮೆಯಾದರೆ ನೀನು ನನ್ನ ನಂಬಿಕೆಯನ್ನು ಹೆಚ್ಚಿಸು ಎಂಬುದಾಗಿ ಆ ತಂದೆ ಸೃಷ್ಟಿಕರ್ತನಾದಂಥ ದೇವರು ನರಾವತಾರಿಯಾಗಿ ಯೇಸು ಕ್ರಿಸ್ತನ ನಾಮಧೇಯದ ಮೂಲಕವಾಗಿ ಈ ಲೋಕಕ್ಕೆ ಹೊರಟು ಬಂದಾಗ ಆತನ ಮುಂದೆ ಕೇಳಿದಾಗ ದೇವರು ಆತನನ್ನು ನಂಬಿಕೆಯನ್ನು ಹೆಚ್ಚಿಸಿ ಆ ಹುಡುಗನನ್ನು ಸ್ವಸ್ಥ ಮಾಡಿ ಆ ತಂದೆಗೆ ಒಪ್ಪಿಸಿದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸಮಯದಲ್ಲಿ ನಂಬಿಕೆ ಇರಲಾರ್ದಂಥ ಸ್ಥಿತಿಯಲ್ಲಿದ್ದೀರಾ? ಅಲ್ಪ ವಿಶ್ವಾಸಿಗಳಾಗ್ತಾ ಇದ್ದೀರಾ? ರಾಜನ ಕುದುರೆ ಕುದುರೆಯಾಗಿದ್ದರೆ ಒಳ್ಳೆಯದು. ಒಂದು ವೇಳೆ ಅದು ಬಲಹೀನವಾದಂಥ ಸ್ಥಿತಿಯ ಕಡೆಗೆ, ಕತ್ತೆಯೋಪಾದಿಯ ಸ್ಥಿತಿಯ ಕಡೆಗೆ ಅದು ಹೋಗುವಂಥದ್ದಾದರೆ ಅದು ಒಳ್ಳೆಯದಲ್ಲ ಎಂಬುದಾಗಿ. ಲೋಕದಲ್ಲಿರ್ತಕ್ಕಂಥ ನಾಣ್ಣುಡಿ, ಪ್ರಕಾರವಾಗಿ ಸಹೋದರ ಸಹೋದರಿಯೇ, ಇವತ್ತು ನಿನ್ನ ನಂಬಿಕೆ ದಿನಕ್ಕಿಷ್ಟು ದಿನಕ್ಕಿಷ್ಟು ಹೆಚ್ಚಾಗ್ತಾ ಇದೆನಾ, ಕಡಿಮೆ ಆಗ್ತಾ ಇದೆನಾ? ದೇವರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಲೋಕದ ಸಂಗತಿಗಳ ಮೇಲೆ ಇಡ್ತಾ ಇದೆಯಾ? ದೇವರು ಸೃಷ್ಟಿ ಮಾಡಿದಂಥ ವಸ್ತುಗಳ ಮೇಲೆ ಇಡ್ತಾ ಇದೆಯಾ? ಪ್ರಕೃತಿಯ ಮೇಲೆ ಇಡ್ತಾ ಇದೆಯಾ? ಪಂಚಭೂತಗಳ ಮೇಲೆ ಇಡ್ತಾ ಇದೆಯಾ? ಅಥವಾ ಯಾವುದೋ ವ್ಯಕ್ತಿ ಶ್ರೇಷ್ಠ ಎಂಬುದಾಗಿ ವ್ಯಕ್ತಿಯ ಆರಾಧನೆ ಮಾಡುತ್ತಾ ವ್ಯಕ್ತಿಯ ಮೇಲೆ ಇಡ್ತಾ ಇದೆಯಾ? ನಿನ್ನ ನಂಬಿಕೆ ಎಲ್ಲಿದೆ? ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ಸ್ವಾಮಿ 100ರಷ್ಟು ಫಲ ಕೊಡುವ ಹಾಗೆ, ಹೌದು ರಾಜ, ನೀನು ಸೃಷ್ಟಿಕರ್ತನೆಂಬುದಾಗಿ ಇವರೆಲ್ಲರೂ ಗ್ರಹಿಸಿಕೊಂಡು ನಿನ್ನಲ್ಲಿ ಸ್ಥಿರವಾಗಿ ನಿಲ್ಲುವ ಹಾಗೆ, ಭಯಭಕ್ತಿಯ ಜೀವಿತವನ್ನು ಇವರು ಕಟ್ಟಿಕೊಳ್ಳುವ ಹಾಗೆ ಇವ್ರನ್ನ ಆಶೀರ್ವಾದ ಮಾಡಿ ನಡೆಸಪ್ಪ. ಹೌದು ರಾಜನೇ ದೇವರೇ, ಶಿಷ್ಯರನ್ನು ಸ್ವಾಮಿ ನೀನು ತಿದ್ದಿದ್ದೀಯಪ್ಪ. ಅವರು ಬಲಹೀನರಾದಾಗ ನೀನು ಬಲವನ್ನು ಕೊಟ್ಟಿದ್ದೀಯ. ಸ್ತೋತ್ರಗಳಯ್ಯ ದೇವರೇ. ಇವತ್ತಿನ ಸಮಯದಲ್ಲಿ ನಾವು ಕೂಡ ಒಂದು ವೇಳೆ ಯಾವುದಾದ್ರೂ ವಿಷಯದಲ್ಲಿ ಬಲಹೀನರಾಗಿದ್ದರೆ ನಿನ್ನ ಬಲದಿಂದ ನಮ್ಮನ್ನು ತುಂಬಿಸಯ್ಯ. ಪೌಲನಿಗೆ ನೀವು ಹೇಳಿದ ಹಾಗೆ, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂಬುದಾಗಿ ಆ ನಿನ್ನ ಮಾತು ಬಂದಿರತಕ್ಕಂಥ ಪ್ರತಿಯೊಬ್ಬ ಸಹೋದರ ಸಹೋದರಿ ಜೀವಿತದಲ್ಲಿ ನೀವು ತಾನು ನೆರವೇರಿಸಿ ನಡೆಸಬೇಕೆಂಬುದಾಗಿ ಸಂಪೂರ್ಣವಾಗಿ ಪ್ರಾರ್ಥನೆ ಕೂಟವನ್ನು ಏರ್ಪಾಟು ಮಾಡಿದಂಥ ಈ ಕುಟುಂಬವನ್ನು, ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳನ್ನು ಆಶೀರ್ವಾದ ಮಾಡಿ. ಇವರಲ್ಲಿ ಇನ್ನು ಯಾರು ರಕ್ಷಣೆ ಮಾರ್ಗದಲ್ಲಿ ಇಲ್ಲವೋ ಸ್ವಾಮಿ, ಅವರು ನಿನ್ನ ನಂಬುವಂತೆ, ರಕ್ಷಿಸಲ್ಪಡುವಂತೆ, ದೀಕ್ಷಾ ಸ್ನಾನ ತೆಗೆದುಕೊಂಡು ನಿನ್ನ ಮಕ್ಕಳಾಗಿ ಸ್ಥಿರವಾಗಿ ನಡೆಯುವಂತೆ, ಜೀವಿಸುವಂತೆ, ಯಾವ ವಿಷಯದಲ್ಲಿ ತಪ್ಪಿಲ್ಲದವರಾಗಿ ನಡೆದುಕೊಳ್ಳುವ ಹಾಗೆ, ಯಥಾರ್ಥವಾದಂಥ ಹೃದಯವುಳ್ಳವರಾಗಿ ಜೀವಿಸುವಂತೆ, ಪಶ್ಚಾತ್ತಾಪದ ಮನಸ್ಸಿನಿಂದ ಸ್ವಾಮಿ ನಿನ್ನ ಬಳಿಗೆ ಬರುವಂತೆ, ನಿನ್ನನ್ನೇ ಆರಾಧಿಸುವಂತೆ, ನಿನ್ನಲ್ಲಿಯೇ ಸ್ಥಿರವಾಗಿ ನಿಲ್ಲುವಂತೆ ಇವರೆಲ್ಲರನ್ನು ಅಣಿಗೊಳಿಸಿ ನಡೆಸುತ್ತಾ ಬರಬೇಕೆಂಬುದಾಗಿ ಎಲ್ಲ ದೈವ ಸೇವಕರು ಅವ್ರು ಮಾಡುವಂಥ ಸೇವೆ, ಅವರ ಕುಟುಂಬ ಮಕ್ಕಳನ್ನು, ಎಲ್ಲ ಮನುಷ್ಯರವ್ರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು, ಆತ್ಮಿಕ ಮಕ್ಕಳು ಅವ್ರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸ್ತಾ ಶುಭಲಾಭದಿಂದ ತುಂಬಿಸಿ ನಡೆಸಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡರ್ಪಿಸಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೆನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆ, ಬಲಪಡಿಸುವಿಕೆ ಕೂಡಿ ಬಂದಿರುವ ಇವರ ಸಂಗಡಲ್ಲೂ, ಸಕಲ ಸದ್ಭಕ್ತರ ಸಂಗಡಲ್ಲೂ, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾ ಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ.